ತಾವೆಲ್ಲರೂ ಕೂಡ Neenadheenaa ಧಾರಾವಾಹಿ ನೋಡಿರ್ತೀರಾ. Neenadheenaa ಧಾರಾವಾಹಿಯಲ್ಲಿ ತುಂಬಾ ಚೆನ್ನಾಗಿ ವಿಕ್ರಮ್ ವೇದ ನಟಿಸ್ತಾ ಇದ್ದಾರೆ. ಅಸಲಿಗೆ ಇವರ ನಿಜವಾದ ಹೆಸರು Dileep ಮತ್ತೆ ಖುಷಿ ಅಂತ. ಇತ್ತೀಚೆಗಷ್ಟೇ Dileep ಅವರು ತಮ್ಮ ಹೊಸ ಮನೆಯ ಗೃಹ ಪ್ರವೇಶವನ್ನು ಕೂಡ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಕಷ್ಟಪಟ್ಟೆ ಬೆಳೆದಿರುವಂತವ್ರು, ತುಂಬಾ ಅಂದ್ರೆ ತುಂಬಾನೇ ಅದ್ಭುತವಾದಂತ ಕ್ಯೂಟ್ ಪೇರ್ ಅಂತಾನೆ ಹೇಳ್ಬೋದು. ಎಲ್ಲರೂ ಕೂಡ ಇವರನ್ನ ನೋಡಿ ಇಷ್ಟಪಟ್ಟಿದ್ದಾರೆ. ಮತ್ತೆ ಸಾಕಷ್ಟು ಕಮೆಂಟ್ಸ್ ಗಳು, ಮೆಚ್ಚುಗೆಯ ಮೆಸೇಜ್ಗಳು ಬರುತ್ತೆ, ನಿಮ್ಮ ಒಂದು ಜೋಡಿ ಚೆನ್ನಾಗಿದೆ, ಯಾವಾಗ್ಲೂ ಕ್ಲೋಸ್ ಆಗಿರ್ತೀರಾ, ಒಟ್ಟಿಗೆ ಇರ್ತೀರಲ್ಲ, ಸೊ ಹೀಗಾಗಿ ರಿಯಲ್ ಲೈಫ್ ನಲ್ಲೂ ಕೂಡ ಒಂದಾಗಿ ಕ್ಯೂಟ್ ಕಪಲ್, ಸೂಪರ್ ಜೋಡಿ ಅಂತೆಲ್ಲ ಕಮೆಂಟ್ ನಲ್ಲಿ ತಿಳಿಸ್ತಾನೆ ಇರ್ತಾರೆ. ಈ ಒಂದು ಜೋಡಿನ ಇಷ್ಟ ಪಡದವರೇ ಇಲ್ಲ, ಅಷ್ಟು ಜನರಿಗೆ ಅಚ್ಚುಮೆಚ್ಚು ಈ ಜೋಡಿ ಅಂದ್ರೆ. ನಿಮ್ಗೂ ಕೂಡ ಇಷ್ಟನ ನೋಡ್ತಾ ಇದ್ದೀರಾ. ಧಾರಾವಾಹಿ ಕಂಪ್ಲೀಟ್ ಆಗಿ ವಿಭಿನ್ನವಾದಂತಹ ತೀರ್ವಾಗಿರ್ಬೋದು, ಅಧ್ಯಾಯ ಎಲ್ಲವನ್ನು ಕೂಡ ಪಡೆದುಕೊಂಡು ತುಂಬಾ ವರ್ಷಗಳಿಂದ ಪ್ರಸಾರವಾಗ್ತಿದೆ. ಮತ್ತೆ ಅತಿ ಹೆಚ್ಚು ಟಿ ಆರ್ ಪಿ ರೇಟಿಂಗ್ ಇರುವಂತಹ ಧಾರಾವಾಹಿ ಇದು. ಕಿರುತೆರೆಯಲ್ಲಿ ಒನ್ ಆಫ್ the finest ಜೋಡಿ ಅಂತಾನೆ ಹೇಳ್ಬೋದು, ಕ್ಯೂಟ್ ಕಪಲ್ ಅಂತಾನೆ ಹೇಳ್ಬೋದು. ಅವಾರ್ಡ್ ಕೂಡ ಸಿಕ್ಕಿದೆ. ಖುಷಿ ಮತ್ತೆ Dileep ಅಂತ ಇವರ ರಿಯಲ್ ಲೈಫ್ ಹೆಸರಾಗಿರುತ್ತೆ. ಇವರು Dileep ಶೆಟ್ಟಿ ಪೂರ್ತಿ ಹೆಸರು, ಮೂಲತಃ ಕುಂದಾಪುರಿನವರು. ತುಂಬಾ ಚೆನ್ನಾಗಿ ಸಕ್ಕದಾಗಿ ಒಂದು ಯಾವ ಹೀರೋಗೂ ಕೂಡ ಕಡಿಮೆ ಇಲ್ಲ, ಅಷ್ಟು ಹೈಟ್ ಇದ್ದಾರೆ, ಒಳ್ಳೆ ಪರ್ಸನಾಲಿಟಿ, ಸಿನಿಮಾದಲ್ಲಿ ನಟಿಸ್ಬೇಕೆಂಬುದು ಇವರ ಒಂದು ಮೂಲ ಆಸಕ್ತಿಯಾಗಿರುತ್ತೆ. ಕಿರುತೆರೆಯಲ್ಲಿ ಒಳ್ಳೊಳ್ಳೆ ಧಾರಾವಾಹಿಗಳನ್ನ ಇಲ್ಲಿ ತನಕ ಮಾಡ್ಕೊಂಡ್ ಬಂದಿದ್ದಾರೆ. ಮತ್ತೆ ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ. ಇನ್ನ ಖುಷಿ ಅವರ ಬಗ್ಗೆ ಹೇಳ್ಬೇಕು ಅಂದ್ರೆ ವೇದ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ, ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಈ ಧಾರಾವಾಹಿಯ ಮೂಲಕ ಇವರಿಗೆ ದೊಡ್ಡ ನೇಮ್ ಫೇಮ್ ಕೂಡ ಸಿಕ್ಕಿದೆ. ಹೀಗಾಗಿ ರಿಯಲ್ ಲೈಫ್ ನ ಒಂದು ಜೋಡಿ ಒಂದಾಗಿ ಮದುವೆಯಾದ್ರೆ ಅಭಿಮಾನಿಗಳಂತೂ ತುಂಬಾ ಅಂದ್ರೆ ತುಂಬಾನೇ ಖುಷಿ ಪಡೋದು ಗ್ಯಾರಂಟಿ. ನಿಮ್ಗೂ ಕೂಡ ಈ ಒಂದು ಜೋಡಿ ಇಷ್ಟವಾಗಿದ್ರೆ ಎಸ್ ಎಂಬುದನ್ನ ಕಮೆಂಟ್ ಮಾಡಿ. ಯಾಕೆಂದ್ರೆ ಕಷ್ಟಪಟ್ಟು ನಡೆಸಿದ್ದಾರೆ, ಜನರ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡಿದ್ದಾರೆ. ಸೊ ಹೀಗಾಗಿ ಇವರು ಫ್ರೆಂಡ್ಸ್ ಆಗಿರೋಕೆ ಇಷ್ಟ ಪಡ್ತಾರೆ. ಅದ್ ಯಾವುದೇ ರೀತಿ ಮದುವೆ ಅಂತ ವಿಚಾರ ಇವರ ಆಲೋಚನೆಗೂ ಕೂಡ ಬಂದಿಲ್ಲ. ಸೊ ನೋಡೋಣ.